ಪ್ರೀತಿಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ತ್ರಿಕೋನಮಿತಿಯಲ್ಲಿ ತ್ರಿಕೋನಮಿತಿಯ ಅನುಪಾತಗಳು, ತ್ರಿಕೋನಮಿತಿಯ ನಿರ್ದಿಷ್ಟ ಕೋನಗಳು ಹಾಗೂ ತ್ರಿಕೋನಮಿತಿಯ ಪೂರಕ ತ್ರಿಕೋನಮಿತಿಯ ವಿದ್ಯಾರ್ಥಿಗಳೇ, ಈಗಾಗಲೇ ತ್ರಿಕೋನಮಿತಿಯಲ್ಲಿ ತ್ರಿಕೋನಮಿತಿಯ ಅನುಪಾತಗಳು, ತ್ರಿಕೋನಮಿತಿಯ ನಿರ್ದಿಷ್ಟ ಕೋನಗಳು ಹಾಗೂ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ಈ ಅವಧಿಯಲ್ಲಿ ತ್ರಿಕೋನಮಿತಿಯ ಅನುಪಾತಗಳ ಪೂರಕ ಕೋನಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಾಗಿ ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ. ಈಗ ಇಲ್ಲಿ ನೋಡಿ, ಲಂಬಕೋನ ತ್ರಿಭುಜವನ್ನು ತೆಗೆದುಕೊಂಡಿದ್ದೇವೆ. ಎ ಬಿ ಸಿ ಲಂಬಕೋನ ತ್ರಿಭುಜ ತೆಗೆದುಕೊಂಡಿದ್ದೇವೆ. ಇಲ್ಲಿ ಕೋನ ಬಿ ತೊಂಬತ್ತು ಡಿಗ್ರಿ ಆಗಿದೆ. ಅದರಿಂದ ಅದಕ್ಕೆ ಅಭಿಮುಖವಾಗಿರ್ತಕ್ಕಂತಹ ಕೋನ ಏನಿದೆ, ಬಾಹು ಏನಿದೆ ಅದು ವಿಕರ್ಣ ಆಗಿದೆ. ಕೋನ ಸಿ ಥೀಟಾ ಲಘು ಕೋನ ಆಗಿದೆ. ಅದಕ್ಕೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಅಭಿಮುಖ ಬಾಹು ಎ ಬಿ ಅಭಿಮುಖ ಬಾಹು, ಬಿ ಸಿ ಪಾರ್ಶ್ವ ಭಾಗ ಆಯಿತು. ಇದಕ್ಕೆ ಅನುಗುಣವಾಗಿ ನಾವು ತ್ರಿಕೋನಮಿತಿಯ ಅನುಪಾತಗಳನ್ನು ಬರೆದರೆ ನಿಮ್ಗೆ ಗೊತ್ತಿದೆ, sine theta equal to a by b, cos theta equal to ಪ by v, tan theta equal to a by ಪ, cosecant theta equal to v by a, secant theta equal to v by ಪ, cot theta equal to ಪ ಬೈ ಅ. ಈಗ ನಾವು ಇಲ್ಲಿದೆಯಲ್ಲ, ಇವೆರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಆಗೇ ಇರುತ್ತೆ. ಇದು ಥೀಟಾ ಆದರೆ ಇದು ನೈಂಟಿ ಮೈನಸ್ ಥೀಟಾ ಆಗುತ್ತೆ. ಇದು ಇಪ್ಪತ್ತು ಡಿಗ್ರಿ ಆದರೆ ಇದು ನೈಂಟಿ ಮೈನಸ್ ಇಪ್ಪತ್ತಾಗುತ್ತೆ. ಯಾಕೆ ಇದು ತೊಂಬತ್ತು ಡಿಗ್ರಿ ಇರೋದ್ರಿಂದ ಎರಡರ ಮೊತ್ತ ತೊಂಬತ್ತು ಡಿಗ್ರಿ ಆಗುತ್ತೆ. ಪೂರಕ ಅಂದ್ರೆ ಹಾಗೆ, ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಆದರೆ ತೊಂಬತ್ತು ಡಿಗ್ರಿ, ಎರಡನ್ನು ಒಂದಕ್ಕೊಂದು ಪೂರಕ ಅಂತ ಹೇಳ್ತೇವೆ. ಅದರಿಂದ ಥೀಟಾ ನೈಂಟಿ ಮೈನಸ್ ಥೀಟಾ ಒಂದಕ್ಕೊಂದು ಪೂರಕ. ಈಗ ಇದನ್ನು ನೈಂಟಿ ಮೈನಸ್ ಥೀಟಾ ಅಂತ ತೆಗೆದುಕೊಳ್ಳೋಣ. ಇದಕ್ಕೆ ಅಭಿಮುಖ ಯಾವ್ದಾಯ್ತು? ಈಗ ಪಾರ್ಶ್ವ ಐತಲ್ಲ, ಅದು ಅಭಿಮುಖ ಆಯಿತು. ಅಭಿಮುಖ ಐತಲ್ಲ, ಅದು ಪಾರ್ಶ್ವ ಆಯಿತು. ಹಾಗಾಗಿ ನಾವು ಇದಕ್ಕೆ ಸೈನ್ ನೈಂಟಿ ಮೈನಸ್ ಥೀಟಾ, ಇದಕ್ಕೆ ನಾವು ಈಗ ತ್ರಿಕೋನ ಅನುಪಾತಗಳನ್ನು ಬರೆದ್ರೆ sine ninety minus theta equal to a by p, ಅದು ಕಾಸ್ ಥೀಟಾ ಆಗುತ್ತೆ. Sine ninety minus theta cos ಥೀಟಾಕ್ಕೆ ಸಮ ಆಗುತ್ತೆ. Cos ninety minus theta sine ಥೀಟಾಕ್ಕೆ ಸಮ ಆಗುತ್ತೆ. ಆದ್ರಿಂದ sine ninety minus theta cos theta, cos ninety minus theta sine theta. ಅಂದರೆ ಸೈನಿಗೆ ಕಾಸು, ಕಾಸಿಗೆ ಸೈನು ಒಂದಕ್ಕೊಂದು ಪೂರಕ ಕೋನಗಳು. ಹಾಗೆ tan ninety minus theta a by ಪ equal to cot theta, cosecant ninety minus theta equal to v by a equal to secant theta ಆಗುತ್ತೆ. ಹಾಗೆ secant ninety minus theta equal to v by ಪ ಕೊಸಿಕೆಂಟ್ ಥೀಟಾ ಆಗುತ್ತೆ. Cos ninety minus theta equal to ಪ ಬೈ ಅ ಟ್ಯಾನ್ ಥೀಟಾ ಆಗುತ್ತೆ. ಸೊ ಅದರಿಂದ ಸೈನಿಗೆ ಕಾಸು, ಕಾಸಿಗೆ ಸೈನು, ಟ್ಯಾನಿಗೆ ಕಾಟು, ಕಾಟಿಗೆ ಟ್ಯಾನು, ಸೀಕೆಂಟಿಗೆ ಕೊಸಿಕೆಂಟು, ಕೊಸಿಕೆಂಟಿಗೆ ಸೀಕೆಂಟು ಪೂರಕ ಕೋನಗಳಾಗುತ್ತದೆ. ಅದೇ ಸೈನಿಗೆ ಕೊಸಿಕೆಂಟು ವಿಲೋಮ, ಕೊಸಿಕೆಂಟಿಗೆ ಸೈನ್ ವಿಲೋಮ, ಕಾಸಿಗೆ ಸೀಕೆಂಟ್ ವಿಲೋಮ, ಸೀಕೆಂಟಿಗೆ ಕಾಸ್ ವಿಲೋಮ. ನೋಡಿ, ಪ ಬೈ ವಿ, ವಿ ಬೈ ಪ ಅದರ ವಿಲೋಮ ಆಗಿರ್ತದೆ. ಟ್ಯಾನಿಗೆ ಟ್ಯಾನ್ ಆ ಬೈ ಪ, ಕಾಟು ಪ ಬೈ ಆ. ಅದರಿಂದ ಟ್ಯಾನ್ ಮತ್ತು ಕಾಟು ವಿಲೋಮವೂ ಹೌದು, ಪೂರಕಗಳು ಹೌದು. ಆದರೆ ಇಲ್ಲಿ ಸೈನ್ ಮತ್ತು ಕಾಟುಗಳ ಬಗ್ಗೆ ವಿಲೋಮ ಹೇಳುವಾಗ ಪೂರಕ ಹೇಳುವಾಗ ವ್ಯತ್ಯಾಸ ಇರ್ತದೆ, ಅದನ್ನು ಕನ್ಫ್ಯೂಷನ್ ಮಾಡ್ಕೊಂಬೇಡಿ. ಸೈನಿಗೆ ಕಾಸು, ಕಾಸಿಗೆ ಸೈನು ಪೂರಕ, ಸೈನಿಗೆ ಕೊಸಿಕೆಂಟು, ಕೊಸಿಕೆಂಟಿಗೆ ಸೈನು ವಿಲೋಮ, ಟ್ಯಾನಿಗೆ ಕಾಟು, ಕಾಟಿಗೆ ಟ್ಯಾನು ಪೂರಕ, ಟ್ಯಾನಿಗೆ ಕಾಟು, ಕಾಟಿಗೆ ಟ್ಯಾನು ವಿಲೋಮ, ಸೀಕೆಂಟಿಗೆ ಕೊಸಿಕೆಂಟು, ಕೊಸಿಕೆಂಟಿಗೆ ಸೀಕೆಂಟು ವಿಲೋಮ, ಕಾಸಿಗೆ ಸೀಕೆಂಟು, ಸೀಕೆಂಟಿಗೆ ಕಾಸು ವಿಲೋಮಗಳಾಗಿರ್ತವೆ. ಸೀಕೆಂಟಿಗೆ ಕೊಸಿಕೆಂಟು, ಕೊಸಿಕೆಂಟಿಗೆ ಸೀಕೆಂಟು ಪೂರಕ, ಕಾಸಿಗೆ ಸೀಕೆಂಟು, ಸೀಕೆಂಟಿಗೆ ಕಾಸು ವಿಲೋಮ ಆಗಿರ್ತದೆ. ಸೊ ಈಗ ಇದ್ರ ಮೇಲೆ ನಾವು ಕೆಲವು ಲೆಕ್ಕಗಳನ್ನು ಮಾಡೋಣ. ಸೈನ್ ಹದಿನೆಂಟು ಕಾಸ್ ಸೆವೆಂಟಿ ಟು, ಇಲ್ಲಿ ಎರಡು ತೊಂಬತ್ತು ಡಿಗ್ರಿ ಆಗಿರುತ್ತದೆ ಅನ್ನೋದನ್ನು ನೆನಪಿಟ್ಕೊಳ್ಳಿ. ಈ ಥರ ಡಿಗ್ರಿ ಇದ್ದಾಗ ನಮಗೆ ನಿರ್ದಿಷ್ಟ ಕೋನಗಳಿಗಾದ್ರೆ ಗೊತ್ತಿದೆ, ತರ್ಟಿ ಸಿಕ್ಸ್ಟಿ ಫಾರ್ಟಿ ಎಲ್ಲ, ಆದರೆ ನಿರ್ದಿಷ್ಟ ಕೋನಗಳಿರಲ್ಲ. ಆದರೆ ಇವೆರಡರ ಮೊತ್ತ ತೊಂಬತ್ತು ಡಿಗ್ರಿ ಆಗಿರ್ತದೆ ಈ ಥರದ ಲೆಕ್ಕಗಳಲ್ಲಿ. ಈಗ ಒಂದನ್ನು ನೈಂಟಿ ಮೈನಸ್ ಥೀಟಾವಾಗಿ ಬದಲಾಯಿಸ್ಕೊಳ್ಬೇಕು. ಆವಾಗ ನಮಗೆ ಕ್ಯಾನ್ಸಲ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಈಗ ಸೈನ್ ಏಯ್ಟಿಯನ್ನು sine theta equal to cos ninety minus theta ಅಂದರೆ ಏನು ಬರ್ತದೆ? ಕಾಸ್ ನೈಂಟಿ ಮೈನಸ್ ಹದಿನೆಂಟು ಆ ಥರ ಬರಿಬೋದು. ಸೈನ್ ಅಂತ ಕಾಸ್ ನೈಂಟಿ ಮೈನಸ್ ಹದಿನೆಂಟು. ಸೊ ಆಗಾಗ ಏನಾಗುತ್ತೆ? ನೈಂಟಿ ಮೈನಸ್ ಹದಿನೆಂಟು ಅಂದರೆ ಕಾಸ್ ಸೆವೆಂಟಿ ಟು ಆಗುತ್ತೆ. Cos seventy two cos seventy two ಅಂಶ ಛೇದ ಅಂಶ ಛೇದ ಕ್ಯಾನ್ಸಲ್ ಆಗುತ್ತೆ, ಈಕ್ವಲ್ ಟು ಒನ್ ಆಗುತ್ತೆ. ಅಥವಾ ನೀವು ಕಾಸ್ ಸೆವೆಂಟಿ ಟು ಅನ್ನು sine ninety minus seventy two ಬರಿಬೋದು. ಸೈನ್ ಏಯ್ಟೀನ್ ಸೈನ್ ಏಯ್ಟೀನ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಆ ರೀತಿ ಬೇಕಾದ್ರೆ ಮಾಡ್ಕೋಬೋದು. ಈಗ ಮೈನಸ್ ಇದ್ದಾಗ ಏನಾಗುತ್ತೆ ನೋಡಿ, cos forty eight sine forty two, ಇಲ್ಲೇ ಅಷ್ಟೇ ನಲವತ್ತೆಂಟು ನಲವತ್ತೆರಡು ತೊಂಬತ್ತಾಗುತ್ತೆ. ಆಗ ಮಾತ್ರ ಲೆಕ್ಕ ಅರ್ಥ ಮಾಡ್ಕೋಬೇಕು. ಸೈನ್ ಫಾರ್ಟಿ ಟೂ ಅಂತ ಹೇಳಿದ್ರೆ ಈಗ ಇದನ್ನು ನಾವು ಮಾಡೋಣ, ಕಾಸ್ ಆಗಿ ಬರೋಣ. ಸೈನ್ ಥೀಟಾ ಅಂದರೆ ಕಾಸ್ ನೈಂಟಿ ಮೈನಸ್ ಥೀಟಾ ಅಂದರೆ cos ninety minus forty two. ಇದನ್ನು ಬೇಕಾದ್ರೆ ಬರಿಬೋದು. ಕಾಸನ್ನು sine ninety minus forty eight ಅಂತ ಬೇಕಾದ್ರೆ ಬರಿಬೋದು. ಆವಾಗ sine forty two sine forty two zero ಆಗುತ್ತೆ. ಅಥವಾ ನಾನು ಇಲ್ಲೇನು ಮಾಡಿದ್ದೇನೆ, ಸೈನ್ ಫಾರ್ಟಿ ಏಯ್ಟನ್ನು cos ninety minus forty two ಬರೆದಿದ್ದೇನೆ. Cos ninety minus forty two ಅಂದರೆ cos forty eight cos forty eight ಆಯಿತು. ಇವೆರಡೂ ಕ್ಯಾನ್ಸಲ್, ಮೈನಸ್ ಇದ್ದಾಗ ಜೀರೋ ಆಗುತ್ತೆ. ಈಗ ಇಲ್ಲೊಂದು ಸುಂದರವಾದ ಲೆಕ್ಕ ಇದೆ ನೋಡಿ. Tan forty eight tan twenty three tan forty two tan sixty seven. ಏನಪ್ಪ ಇದು? ಇಲ್ಲಿ ನೋಡಿ, ಯಾವ್ದೆರಡನ್ನ ಕೂಡಿದಾಗ ನೈಂಟಿ ಆಗುತ್ತೆ ಅಂತ ನೋಡ್ಕೊಳ್ಳಿ. ಫಾರ್ಟಿ ಏಯ್ಟ್ ಫಾರ್ಟಿ ಟೂ ಎರಡು ಕೂಡಿದರೆ ನಲವತ್ತೆಂಟು ನಲವತ್ತೆರಡು ಕೂಡಿದರೆ ನೈಂಟಿ ಆಗುತ್ತೆ. ಇಪ್ಪತ್ತ್ಮೂರು ಅರವತ್ತೇಳು ಕೂಡಿದರೆ ನೈಂಟಿ ಆಗುತ್ತೆ. ಆದ್ದರಿಂದ ಇವೆರಡನ್ನ ಅಂದರೆ ಇದಕ್ಕೆ ಇದು, ಹಾಗಾಗಿ ಇದರಲ್ಲಿ ಯಾವ್ದಾದ್ರು ಒಂದನ್ನು ಬದಲಾಯಿಸಬೇಕು. ನಾವು ಅದು ಇದೊಂದು ಇದೊಂದು ಬದಲಾಯಿಸಿದರೆ ಅಥವಾ ಇವೆರಡನ್ನು ಬದಲಾಯಿಸಿದರೆ ಆಗ್ತದೆ, ಅಥವಾ ಇದೊಂದು ಇದೊಂದು ಯಾವ್ಯಾವುದು ಬದಲಾಯಿಸಿದಾಗಲ್ಲ.
ಯಾವುದು ನೈಂಟಿ ಆಗ್ತದೆ ಅದನ್ನು ಬದಲಾಯಿಸ್ಕೊಳ್ಬೇಕು. ಟ್ವೆಂಟಿ ತ್ರೀ ಸಿಕ್ಸ್ಟಿ ಸೆವೆನ್ ಇದೆ, ಇಲ್ಲಿ ಟ್ವೆಂಟಿ ತ್ರೀ ಅಥವಾ ಸಿಕ್ಸ್ಟಿ ಸೆವೆನ್ ಯಾವುದೋ ಒಂದನ್ನು ಬದಲಾಯಿಸ್ಕೊಳ್ಬೇಕು. ನಾವು tan forty eight tan forty two ಎರಡನ್ನೂ ಬದಲಾಯಿಸಿದರೆ ಆಗ ಲೆಕ್ಕ ಮಾಡ್ಲಿಕ್ಕೆ ಬರಲ್ಲ. ಹಾಗಾಗಿ ನಾವು ಈಗ ಏನು ಮಾಡ್ತೇವೆ, ಇವೆರಡನ್ನು ಹಾಗೆ ಇಟ್ಕೊಳ್ಳೋಣ, ಇವೆರಡನ್ನು ಪೂರಕ ಕೋನಗಳಾಗಿ ಬದಲಾಯಿಸ್ಕೊಳ್ಳೋಣ. ಹಾಗೆ ಪೂರಕ ಕೋನ ಟ್ಯಾನ್ ಫಾರ್ಟಿ ಟೂ ಅಂತಂದರೆ ಟ್ಯಾನ್ ಟೀಟಾ ಅಂದರೆ cot ninety minus theta, cot ninety minus forty two, tan sixty seven ಅಂದರೆ cot ninety minus sixty seven. So ಹಾಗಾಗಿ ಏನಾಯ್ತು ಈಗ tan forty eight tan twenty three tan cot ninety minus forty two ಅಂದರೆ ಕಾಟ್ ಫಾರ್ಟಿ ಏಯ್ಟ್, ಕಾಟ್ ಏಯ್ಟೇ ಬರಬೇಕು. ಕಾಟ್ ಬರಲಿ ತೊಂದರೆ ಇಲ್ಲ, ಅದಕ್ಕೆ ಮತ್ತೆ ಪರಿಹಾರ ಇದೆ. ಇಲ್ಲಿ cot ninety minus sixty seven ಅಂದರೆ ಕಾಟ್ ಟ್ವೆಂಟಿ ತ್ರೀ ಬರಬೇಕು. ಈಗ ಇವೆರಡು ವಿಲೋಮಗಳೇ ಹೌದು. ಇಲ್ಲಿ ನೋಡಿ, ವಿಲೋಮ ಮತ್ತು ಪೂರಕ ಎರಡನ್ನೂ ಬದಲಾವ ಬಳಸ್ತಾ ಇದ್ದೇವೆ. ಈಗ ಕಾಟ್ ಫಾರ್ಟಿ ಏಯ್ಟನ್ನು one by forty eight tan forty eight ಅಂತ ಬರಿಬೋದು, ಕಾಟ್ ಟ್ವೆಂಟಿ ತ್ರೀಯನ್ನು one by tan twenty three ಅಂತ ಬರಿಬೋದು. ಈಗ ನೋಡಿ ಬರೀತಾ ಇದ್ದೇನೆ. ಸೊ ಈಗ ಎರಡಕ್ಕೆ ಅಂಶಛೇದ ಅಂಶಛೇದ ಕ್ಯಾನ್ಸಲ್ ಆಗುತ್ತೆ, ಇದು ಕ್ಯಾನ್ಸಲ್, ಇದು ಕ್ಯಾನ್ಸಲ್, ಇದು ಕ್ಯಾನ್ಸಲ್, ಇದು ಕ್ಯಾನ್ಸಲ್. ಅಂಶಛೇದ ಅಂಶಛೇದ ಕ್ಯಾನ್ಸಲ್ ಆದರೆ ಒಂದು, ಮೈನಸ್ ಇದ್ದಾಗ ಸೊನ್ನೆ. ಸೊ ಈಗ ಒಂದು ಕೋನ ಕಂಡುಹಿಡಿತಕ್ಕಂಥ ಒಂದು ಲೆಕ್ಕ ನೋಡೋಣ. Tan two A cot A minus eighteen A ಕಂಡುಹಿಡಿಯಿರಿ. ಇಲ್ಲೂ ಅಷ್ಟೇ ಒಂದನ್ನು ನಾವು ನೈಂಟಿ ಮೈನಸ್ ಥೀಟಾವಾಗಿ ಬರೀಬೇಕು. Tan ninety minus two A ಅಂತ ಬರೆಯೋಣ. ಟ್ಯಾನ್ ಟು ಎನ್ನು cot ninety minus two A ಅಂತ ಬರೆಯೋಣ. ಕಾಟ್ ಕಾಟ್ ಕ್ಯಾನ್ಸಲ್ ಮಾಡಬಹುದು. ಕಾಟ್ ಕಾಟ್ ಕ್ಯಾನ್ಸಲ್ ಮಾಡಿದ್ರೆ ninety minus two A A minus eighteen. So ಈಗ ಇದನ್ನು ಸುಲಭ ರೂಪಕ್ಕೆ ತನ್ನಿ. Ninety minus two A, ninety plus eighteen, two A ಈ ಕಡೆ ತಗೊಂಡು ತ್ರೀ ಎ ಆಗುತ್ತೆ. Three A equal to one nought eight, A equal to one nought eight by three, A equal to thirty six degree. So ಅದರಿಂದ ಈ ಥರ ಸುಲಭವಾಗಿ ಲೆಕ್ಕಗಳನ್ನು ಇದ್ರ ಮೇಲೆ ಮಾಡ್ಬೋದು. ನಾನು ನಾಲ್ಕು ಲೆಕ್ಕ ಕೊಟ್ಟಿದ್ದೇನೆ, ಇದನ್ನು ಆಕ್ಟಿವಿಟಿಯಾಗಿ ಮಾಡಿ ನೋಡಿ. ಇಲ್ಲಿ ಟ್ಯಾನ್ ಟ್ವೆಂಟಿ ಸಿಕ್ಸ್, ಟ್ಯಾನ್ ಮತ್ತು ಕಾಟ್ ಪೂರಕಗಳೇ ಇರ್ತವೆ, ಇವೆರಡು ತೊಂಬತ್ತು ಇರುತ್ತೆ ಅನ್ನೋದನ್ನು ನೆನೆಸ್ಕೊಳ್ಳಿ. ಯಾವ್ದಾದ್ರು ಒಂದನ್ನು ಕಾಟಾಗಿ ಬದಲಾವಣೆ ಮಾಡಬೇಕು ಅನ್ನೋದನ್ನು ನೆನೆಸ್ಕೊಳ್ಳಿ. ಕೊಸೆಕೆಂಟು ಸೀಕೆಂಟು ಈ ಥರ ಮೈನಸ್ ಇದ್ದಾಗ ಹೀರೋ ಬರುತ್ತೆ ಅನ್ನೋದು ನೆನ್ಪಿಕೊಳ್ಳಿ. ಇವೆರಡು ಸೇರಿ ನೈಂಟಿ ಆಗುತ್ತಾ, ಕೊಸೆಕೆಂಟು ಸೀಕೆಂಟು ಪೂರಕ ಅನ್ನೋದನ್ನು ನೆನಪಿಟ್ಕೊಳ್ಳಿ. ಇದು ಕೋನ ಕಂಡುಹಿಡಿಯೋದನ್ನು ಹೇಳಿದ್ದೇನೆ. ಇಲ್ಲಿ tan A cot B A plus B ninety degree ಎಂದು ಸಾಧಿಸಿ. ಸ್ವಲ್ಪ ಯೋಚನೆ ಮಾಡಿ, ಎರಡು ಒಂದಕ್ಕೊಂದು ಪೂರಕಗಳು ಹೌದು, ಒಂದಕ್ಕೊಂದು ವಿಲೋಮಗಳು ಹೌದು, ಅದನ್ನು ಉಪಯೋಗಿಸಿಕೊಂಡು ಇದನ್ನು ಸಾಧಿಸಲಿಕ್ಕೆ ಯೋಚನೆ ಮಾಡಿ. ಮುಂದಿನ ಅವಧಿಯಲ್ಲಿ ನಾವು ಭೇಟಿಯಾಗೋಣ. ಧನ್ಯವಾದಗಳು.